ಮಠಗಳಲ್ಲಿ, ಮಂದಿರಗಳಲ್ಲಿ ಅಥವಾ ಮನೆಗಳಲ್ಲಿ ಪೂಜೆ ಆದಮೇಲೆ ಆರತಿ ಕೊಡೋ ಆರತಿ ಆದಮೇಲೆ ದೇವರಿಗೆ ಮಂಗಳಾರತಿ ಆದಮೇಲೆ ಅದನ್ನು ಭಕ್ತರಿಗೆ ಯಾವಾಗ ತೆಗೆದುಕೊಂಡು ಬರ್ತಾರೆ, ಅವಾಗ ಆರತಿಯನ್ನ ಒಂದು ಕೈಯಲ್ಲಿ ತಗೊಂಡ್ರೆ ಕೆಲವರು ಬೈತಾರೆ, ಎರಡು ಕೈಯಲ್ಲಿ ತಗೊಂಡ್ರೆ ಇನ್ ಕೆಲವರು ಬೈತಾರೆ. ಒಂದು ಕೈಯಲ್ಲಿ ಆರತಿ ತಗೊಳ್ಬೇಕು, ಎರಡು ಕೈಯಲ್ಲಿ ಆರತಿ ತಗೊಳ್ಬೇಕು?
ಇದರಲ್ಲೆಲ್ಲ ಶಾಸ್ತ್ರ ಇಲ್ಲ, ಅನುಸಂಧಾನ ಅಂತ ಒಂದು ಕಾನ್ಸೆಪ್ಟ್ ಇದೆ. ನಾವು ಏನಂತ ಚಿಂತನೆ ಮಾಡ್ತೇವೆ ಅಂತ. ನಮ್ಮ ಗುರುಗಳು ಎಡಗೈಯನ್ನು ಹೃದಯದ ಮೇಲೆ ಇಟ್ಟು, ಬಲಗೈಯನ್ನು ಆರತಿಯ ಮೇಲೆ ಇಟ್ಟು, ಆ ದೀಪದ ಮೇಲೆ ಇಟ್ಟು ಅದನ್ನು ಕಣ್ಣಿಗೆ ಮುಟ್ಟಿಸಿಕೊಳ್ತಾ ಇದ್ದರು. ಅದು ಆ ದೀಪ ಅನ್ನೋದೇನಿದೆ, ದೇವರನ್ನು ತೋರಿಸುವ ಶಾಸ್ತ್ರ ಅಂತ ಒಂದು ಚಿಂತನೆ. ಆ ಗರ್ಭಗುಡಿಯಲ್ಲಿ ದೇವರನ್ನು ಪರಿಚಯ ಮಾಡಿಸುವುದು ಆರತಿ. ಮೊದಲು ಈಗಿನ ತರಹ ಮೊದಲೆಲ್ಲ ಲೈಟು ಆ ತರಹ ಎಲ್ಲ ಇರಲಿಲ್ಲ. ದೀಪದ ಬೆಳಕಿನಲ್ಲಿ ಕಣ್ತುಂಬಿಕೊಳ್ಳಬೇಕು. ಆ ದೀಪ ಅನ್ನೋದೇನಿದೆ ಅದು ದೇವರನ್ನು ಬೆಳಗಿದ ಒಂದು ಬೆಳಕು, ಆ ಆರತಿ. ಅದು ಯಾವುದು ಅಂತಂದರೆ ಶಾಸ್ತ್ರದ ಗರ್ಭದಲ್ಲಿ ಓಡಾಡುವ ನಮ್ಮ ಪ್ರಜ್ಞೆ ಅಥವಾ ಋಷಿಗಳ ಪ್ರಜ್ಞೆ. ಅದನ್ನು ಕಣ್ಣಿಗೆ ಮುಟ್ಟಿಸಿಕೊಳ್ಳೋದು ಅಥವಾ ತಲೆಗೆ ಒತ್ತಿಕೊಳ್ಳೋದು, ಹೃದಯದಲ್ಲಿ ಅದನ್ನು ಇಟ್ಟುಕೊಳ್ತೇನೆ ಅಂತನ್ನುವ ಚಿಂತನೆ. ಹೀಗಾಗಿ ಆರತಿ ತೆಗೆದುಕೊಳ್ಳಬೇಕಾದರೆ ಈ ತರಹ ಮಾಡಿ ಅಂತ ಯಾವ ಶಾಸ್ತ್ರವೂ ಹೇಳಲಿಲ್ಲ. ನಮ್ಮ ಅನುಸಂಧಾನ ಎಡಗೈ ಎದೆಯ ಮೇಲೆ ಇರಬೇಕು, ಬಲಗೈ ಆರತಿಯ ಮೇಲೆ ಬಂದು ತಲೆ ಮತ್ತು ಕಣ್ಣನ್ನು ಮುಟ್ಕೊಳ್ಬೇಕು. ಇದು ಸರ್ವಾಂಗ ಸುಂದರವಾದ ಕ್ರಮ. ನೀವು ಇದನ್ನು ಶಾಸ್ತ್ರದಲ್ಲಿ ಹುಡುಕಿದ್ರೆ ಸಿಗಲ್ಲ. ಪರಂಪರೆಯನ್ನು ನೋಡಿ ನಾವು ಅನುಸಂಧಾನ ಮಾಡಿಕೊಳ್ಳಬೇಕಾದ ರೀತಿ.
ಹಾಗೆ ಅದನ್ನು ನಾನು ಕಸ್ಟಮೈಸ್ ಮಾಡ್ಕೊಳ್ತೀನಿ ಅಂತಂದ್ರೆ ನಾನು ಕಸ್ಟಮೈಸ್ ಮಾಡ್ಕೊಳ್ಬಹುದು.
ಖಂಡಿತ ನಮ್ಮ ಶಾಸ್ತ್ರದಲ್ಲಿರುವ ಬ್ಯೂಟಿನೇ ಅದು. ಶಾಸ್ತ್ರದ ಚೌಕಟ್ಟಿನಲ್ಲಿ ಯಾವುದೇ ಬದಲಾವಣೆಗಳಿಗೆ ಅವಕಾಶ ಇದೆ. ಅದು ನಿಂತ ನೀರಲ್ಲ. ನಮ್ಮದು ಯಾವುದೇ ತಾರ್ಕಿಕವಾದ ಮತ್ತು ಭಾವುಕವಾದ ಎರಡೂ ವಿಚಾರಗಳನ್ನು ಮೇಳೈಸಿಕೊಂಡ ಒಂದು ಕ್ರಮ ನಮ್ಮ ಜೀವನ ಪದ್ಧತಿ.
ವೀಕ್ಷಕರೇ, ನಿಮಗೆ ಮತ್ತಷ್ಟು ಪ್ರಶ್ನೆಗಳಿದ್ರೆ ಅದನ್ನು ನೀವು ನಮ್ಮ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಪ್ರಶ್ನೆಗಳನ್ನು ಕೇಳಬಹುದು. ಮುಂದಿನ ಸಂವಾದದಲ್ಲಿ, ಮುಂದಿನ ಪ್ರಶ್ನೋತ್ತರದಲ್ಲಿ ನಾವು ಆ ಪ್ರಶ್ನೆಗಳನ್ನು ಮತ್ತೆ ಆಚಾರ್ಯ ವಿಜಯಸಿಂಹ ಅವರ ಮುಂದೆ ಇಟ್ಟು ಅದರ ಪರಿಹಾರಗಳನ್ನು ಮತ್ತು ಉತ್ತರಗಳನ್ನು ಪಡೆದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತೀವಿ. ಧನ್ಯವಾದ, ನಮಸ್ಕಾರ.